ಇದು ಪೆಡಿಕ್ಯೂರ್ ಕಿಟ್ ಇಲ್ಲ ಬಿಜಾಪುರ ಒಳಗದು ಸಿಗ್ತೈತಿ. ನೀವು ಎಲ್ಲರ ಸಿಟಿಗೆ ಹೋದಾಗ ಅಮೌಂಟ್ ಬಂದು ಫೈವ್ ಏಯ್ಟಿ ರುಪೀಸ್ ಐತಿ. ಹ್ಞೂ ಫೈವ್ ಏಯ್ಟಿ ರುಪೀಸ್ ಐತಿ. ಇದು ಎಲ್ಲ ಈಗ ಹೆಂಗೆ ನಿಮ್ಗೆ ತೋರಿಸ್ತೀನಿಲ್ಲ, ಅದೇ ಪ್ರಕಾರ ನೀವು ಮಾಡ್ಕೊರಿ. ಮಾಡಿದಿ
ಇಲ್ಲ.
ಏನಂತ?
ಅವು.
ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾನು ಆರಾಮಿದ್ದೀನಿ. Welcome back to my YouTube channel. ಇವತ್ತು ಪೆಡಿಕ್ಯೂರ್ ವಿಡಿಯೋ ತೋರ್ಸಾತ್ತೀನಿ ಹೆಂಗೆ ಮಾಡ್ಕೋಬೇಕು ಅಂಥೇಳಿ. ನೀವು ಒಂದು ಬಕೆಟ್ ಒಳಗೆ ಸ್ವಲ್ಪ ಬಿಸಿ ನೀರಂದ್ರೆ ಸ್ನಾನ ಮಾಡ್ತೀರಲ್ಲ ಅಷ್ಟು ಬೆಚ್ಚಗಿರಬೇಕು. ಆ ನೀರೊಳಗೆ ಸ್ವಲ್ಪ ಉಪ್ಪು ಮತ್ತು ಶಾಂಪು ಹಾಕಿ ಹತ್ತು ನಿಮಿಷ ಫಸ್ಟ್ ಕಾಲು ನೆನೆಸ್ಬೇಕು. ಅದಾದ್ಮೇಲೆ ವಿ ಎಲ್ ಸಿ ಸಿದು ಇದು ಪ್ರಾಡಕ್ಟ್. ಇದ್ರೊಳಗೆಲ್ಲ ಇರ್ತೈತಿ, ಕ್ಲೆನ್ಸರ್, ಕ್ರೀಮ್, ಸ್ಕ್ರಬ್, ಪ್ಯಾಕ್ ಎಲ್ಲನೂ ಇರ್ತೈತಿ. ಪೆಡಿಕ್ಯೂರ್ಗೆ ಏನೇನು ಬೇಕು ಎಲ್ಲನೂ ಇರ್ತೈತಿ. ನೀವು ಹತ್ತು ನಿಮಿಷ ಕಾಲು ನೆನೆಸಿದಾದ್ಮೇಲೆ ಸ್ವಲ್ಪ ಕಾಲು ಕ್ಲೀನ್ ಮಾಡ್ಕೋಬೇಕಾಗ್ತದೆ. ಇದು ಉಪ್ಪು ಮತ್ತು ಶಾಂಪೂ ಇರ್ತೈತಲ್ಲ, ಸೊ ಅಲ್ಲೇ ಕಾಲು ಕ್ಲೀನ್ ಆಗೇ ಬಿಟ್ಟಿರ್ತೈತಿ. ಅದಾದ್ಮೇಲೆ ಇದು ಮಸಾಜ್ ಕೊಡೋದಿರ್ತೈತಿ.
ಇದು ಪೆಡಿಕ್ಯೂರ್ ಕಿಟ್ ಐತಿ. ವಿ ಎಲ್ ಸಿ ಸಿದು ಬ್ರ್ಯಾಂಡ್ ಅದ ಇದು ಪೆಡಿಕ್ಯೂರ್ ಕಿಟ್. ಇದ್ರದ್ದು ಅಮೌಂಟ್ ಬಂದು ಫೈವ್ ಏಯ್ಟಿ ರುಪೀಸ್ ಐತಿ. ಹ್ಞೂ ಫೈವ್ ಏಯ್ಟಿ ರುಪೀಸ್ ಐತಿ. ಇದು ಎಲ್ಲ ಮಾರ್ಕೆಟ್ನಾಗ ಸಿಗ್ತೈತಿ. ನಮ್ಮ ಸಿಂದಗಿ ಒಳಗೆ ಸಿಗ್ಲಿಕ್ಕಿಲ್ಲ, ಬಿಜಾಪುರ ಒಳಗೆ ಅದು ಸಿಗ್ತೈತಿ. ನೀವೆಲ್ಲರ ಸಿಟಿಗೆ ಹೋದ್ರೆ ತೊಗೊಂಡ್ ಬರ್ರಿ ವಿ ಎಲ್ ಸಿ ಸಿದಿದು. ಇದ್ರೊಳಗೆ ಹಿಂದೆ ಕೊಟ್ಟಿರ್ತಾರ, ಫಸ್ಟ್ ಏನು ಯೂಸ್ ಮಾಡಬೇಕು, ಸೆಕೆಂಡ್ ಯಾವ್ದು ಯೂಸ್ ಮಾಡಬೇಕು, ಥರ್ಡ್, ಫೋರ್ತ್, ಫಿಫ್ತ್ ಅಂತೇಳಿ ಡೈರೆಕ್ಷನ್ಸ್ ಎಲ್ಲ ಅವರೇ ಕೊಟ್ಟಿರ್ತಾರೆ. ನಾ ಈಗ ಹೆಂಗೆ ನಿಮ್ಗೆ ತೋರಿಸ್ತೀನಿಲ್ಲ, ಅದೇ ಪ್ರಕಾರ ನೀವು ಮಾಡ್ಕೊರಿ. ಫಸ್ಟ್ ಸ್ಟೆಪ್ ಪೆಡಿಗ್ಲೋ ಹ್ಯಾಂಡ್ ಮತ್ತು ಫೂಟ್ ಕ್ಲೆನ್ಸರ್. ಇದು ಫಸ್ಟ್ ಕ್ಲೆನ್ಸ್ ಮಾಡ್ಕೊಳತ್ತೀನಿ ನಾನು. ಫಸ್ಟ್ ಕಾಲಿಗೆ ಎಲ್ಲ ನೀಟಾಗೆ ಕ್ಲೆನ್ಸ್ ಮಾಡ್ಕೋತೀವಿ. ಹತ್ತು ನಿಮಿಷ ಕಾಲು ನೆಂದಾದ್ಮೇಲೆ ನೀಟಾಗೆ ತೊಳ್ಕೊಂಡು ಸೆಕೆಂಡ್ ಕ್ಯೂಟಿಕಲ್ ಆಯಿಲ್. ಶಿಟ್, ಕಾಲು ಒದ್ದೆ ಅನ್ಕೋತೀನಿ. ಕ್ಯೂಟಿಕಲ್ ಆಯಿಲ್ ಅವಿ ಬ್ರಷ್ ತಗೋರಿ. ಪಾಸ್ ಮಾಡ್ದಿಲ್ಲ.
ಬಿಸಿ ನೀರೊಳಗೆ ಉಪ್ಪು ಹಾಕಿರ್ತೀರಲ್ಲ, ಅದ್ರೊಳಗೆ ಒಂದು ಶಾಂಪು ಹಾಕಿ ಒಂದು ಹತ್ತು ನಿಮಿಷ ಕಾಲು ನೆಂದಾದ್ಮೇಲೆ V L C C product ಒಳಗೆ ಕ್ಲೆನ್ಸರ್ ಅಂತ ಬರ್ತೈತಿ. ಆ ಕ್ಲೆನ್ಸರ್ಲೇ ನೀವು ಕ್ಲೆನ್ಸ್ ಮಾಡಿಕೊಂಡು ಕಾಲನ್ನು ಕ್ಲೀನ್ ಮಾಡ್ಕೋಬೇಕು. ನೀವು ಮನೆಯೊಳಗೆ ನಿಮ್ಗೆ ಅದು ಸಿಕ್ಕಿಲ್ಲ ಅಂತಂದ್ರೆ ಜಸ್ಟ್ ನೀವು ಶಾಂಪುದು ನೀರೊಳಗೆ ಕಾಲು ಇಟ್ಟಿರ್ತೀರಲ್ಲ ಅಷ್ಟೇ ಸಾಕು, ಅಷ್ಟಕ್ಕೆ ಕ್ಲೀನ್ ಆಗಿಬಿಟ್ಟಿರ್ತೈತಿ. ಅದು ಆದ್ಮೇಲೆ ಅದು ಆದ್ಮೇಲೆ ಇದು ವೇಗಾದ ಒಂದು ಸ್ಟೋನ್ ಸಿಗ್ತೈತಿ, ಕಾಲು ತಿಕ್ಕೊಳ್ಳೋದು ಕಲ್ಲು ಸಿಗ್ತೈತಿ, ಅದು ಒಂದು ತಗೋರಿ. ಅದು ಹೆಂಗತ್ತಂದ್ರೆ ನೀವು ಒಂದು ಹತ್ತು ನಿಮಿಷ ಕಾಲು ನೆನೆಸಿರ್ತೀರಲ್ಲ, ಅದಕ್ಕೇ ಫುಲ್ ಡೆಡ್ ಸ್ಕಿನ್ ಮತ್ತು ಮಣ್ಣು ಎಲ್ಲ ಫುಲ್ ಕ್ಲೀನಾಗಿ ಹಿಂಗೆ ಒಂಥರ ಮಣ್ಣಿಂದ ರಾಡಿ ರಾಡಿ ಥರ ಹೊರಗೆ ಬಂದುಬಿಡ್ತೈತಿ. ಫುಲ್ ಕ್ಲೀನ್ ಆಗಿಬಿಡ್ತಾವೆ ಕಾಲು. ಅದು ನೀವು ಬೇಕಾದ ಆರ್ಡ್ರ್ ಹಾಕೋಬೋದು. ನಾ ಹೇಳಿದ್ನಲ್ಲ, ಬಿಜಾಪುರ ಇಲ್ಲ ಗುಲ್ಬರ್ಗ ಎಲ್ಲ ಕಡೆ ಸಿಗ್ತೈತಿ, ತೊಗೋಬೋದು. ಇದ್ರೊಳಗೆ ಒಂದು ಎರಡು ಮೂರು ಥರ ಇರ್ತೈತಿ. ಒಳಗೆ ಕಲ್ಲು ಇರ್ತೈತಿ, ಒಂದು ಕಾಲು ತಿಕ್ಕೊಳಕ್ಕೆ ಕಲ್ಲು ಇರ್ತೈತಿ, ಅದ್ರ ಮ್ಯಾಲೆ ಬ್ರಷು ಇರ್ತೈತಿ, ಅದು ಉಗುರು ಕ್ಲೀನಿಂಗ್ಗೆ. ಇದು ಒಂದು ಆರ್ಡ್ರ್ ಹಾಕೋರಿ. ಇದಾದ್ಮೇಲೆ ಹಾಂ ಇಲ್ಲಿ ಕಾಣಕತ್ತೈತಿ ನೋಡ್ರಿ, ಆ ಥರ ಮಣ್ಣು ಕಾಲೊಳಗಿನ ಮಣ್ಣು ಮತ್ತು ಡೆಡ್ ಸ್ಕಿನ್ ಬಂದುಬಿಡ್ತೈತಿ. ಇಷ್ಟು ಕ್ಲೀನ್ ಆಗ್ತಾವಲ್ಲ ಕಾಲು. ನಿಮಗೆ ಇದ್ರದ್ದು ಲಿಂಕ್ ಬೇಕಾದ್ರೆ ನನಗೆ ಕಮೆಂಟ್ ಮಾಡಿರಿ, ಡೈರೆಕ್ಟ್ ಕಮೆಂಟಲ್ಲೇ ನಾನು ನಾನು ನಿಮಗೆ ಲಿಂಕ್ ಶೇರ್ ಮಾಡ್ತೀನಿ. ಇದು ಮೆಟಲ್ ಫೈಲ್. ಇದು ನಮ್ದೇನು ಹಿಂಡ ಹೊಡೆದಿರ್ತೈತಲ್ಲ ಅದನ್ನು ಬರಿಚಿ ತೆಗಿತೈತಿ. ಕೊಬ್ಬರಿ ಹೆರ್ಚು ಮಣಿ ಇರ್ತೈತಲ್ಲ ಅದೇ ಥರ ಇರ್ತೈತಿ ಸೇಮ್. ಅದು ಡೆಡ್ ಸೆಲ್ಸ್ ಅಷ್ಟೇ ಕ್ಲೀನ್ ಮಾಡ್ತೈತಿ, ಕಾಲಿಗೇನು ಹಾಶ್ ಆಗಂಗಿಲ್ಲ. ನೀವು ಬಿಸಿ ನೀರೊಳಗೆ ಕಾಲು ಇಡೋಕ್ಕಿಂತ ಮೊದಲೇ ನಿಮ್ದು ಎಕ್ಸ್ಟ್ರಾ ನೇಲ್ಸ್ ಏನದಾವಲ್ಲ ಅದನ್ನು ಕಟ್ ಮಾಡ್ಕೋರಿ, ಇಲ್ಲ ನಿಮ್ಗೆ ಯಾವ ರೀತಿ ಶೇಪ್ ಕೊಟ್ಕೋಬೇಕು ಆ ಥರ ಕಟ್ ಮಾಡ್ಕೋರಿ. ಅದಾದ್ಮೇಲೆ ಕಾಲು ಕ್ಲೆನ್ಸ್ ಮಾಡಿಕೊಂಡು ಬಿಸಿ ನೀರೊಳಗೆ ನೆನೆ ಇಡ್ರಿ. ನಿಮ್ಮ ಕಡೆ ಕ್ಲೆನ್ಸರ್ ಇರಲಿಲ್ಲ ಅಂದ್ರೆ ಬರೀ ಬಿಸಿ ನೀರೊಳಗೆ ಶಾಂಪು ಮತ್ತು ಉಪ್ಪು ಹಾಕಿ ಕಾಲು ನೆನೆ ಇಟ್ಟಿಂದ ಅದಾದ್ಮೇಲೆ ನಾ ಈ ಇದ್ರೊಳಗಿಂದ ಏನದಲ್ಲ V L C C kit ಒಳಗಿಂದ ಏನದಲ್ಲ ಕ್ರೀಮ್ ಅಪ್ಲೈ ಮಾಡತ್ತೀನಿ. ಕ್ರೀಮ್ ಅಪ್ಲೈ ಮಾಡಿ ಮಸಾಜ್ ಕೊಟ್ಕೊಳಕತ್ತೀನಿ. ನಿಮಗೆ ಈ cream V L C C ಸಿಗಲಿಲ್ಲ ಅಂದ್ರೆ ಜಸ್ಟ್ ಸ್ಕ್ರಬ್ ಸಿಗ್ತಾವಲ್ಲ ಮಾರ್ಕೆಟ್ನಾಗ, ಒಂದು ಟೆನ್ ಟ್ವೆಂಟಿ ರುಪೀಸ್ದು ಸ್ಯಾಚೆಟ್ ಸಿಗ್ತಿತ್ತಲ್ಲ, ಆ ಥರ ಸ್ಕ್ರಬ್ ಮಾಡಿಕೊಂಡು ಸ್ವಲ್ಪ ಮಸಾಜ್ ಆದ್ಮೇಲೆ ಅದ್ರದ್ದು ಪ್ಯಾಕು ಸಿಗ್ತೈತಿ, ಇಲ್ಲ ಮುಲ್ತಾನಿ ಮಟ್ಟಿ ಪ್ಯಾಕ್ ಪ್ಯಾಕ್ ಹಾಕೊಂಬೇಡ್ರಿ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಪ್ಯಾಕ್ ಹಾಕೊಂಡ್ರೆ ಮುಗೀತು. ಇಲ್ಲಂದ್ರೆ ಹಿಮಾಲಯ ಸ್ಕ್ರಬ್ಬ, ಹಿಮಾಲಯ ಪ್ಯಾಕ್ ಅಂತ ಬರ್ತಾವ, ಅದನ್ನು ಯೂಸ್ ಮಾಡಿದ್ರು ನಡಿತೈತಿ. ಬಟ್ ನಾ ಇಲ್ಲಿ ವಿ ಎಲ್ ಸಿ ಸಿದ ಕ್ರೀಮ್ ಫುಡ್ ಕ್ರೀಮ್ ಯೂಸ್ ಮಾಡಿ ಮಸಾಜ್ ಕೊಡತ್ತೀನಿ. ನಾ ಇಲ್ಲಿ ವಿ ಎಲ್ ಸಿ ಸಿದ ಸ್ಕ್ರಬ್ ಯೂಸ್ ಮಾಡತ್ತೀನಿ. ಸ್ಕ್ರಬ್ ಆದ್ಮೇಲೆ ನೆಕ್ಸ್ಟ್ ಪ್ಯಾಕ್ ಹಾಕ್ತೀನಿ. ಈ ಮಸಾಜ್ ಏನದಲ್ಲ, ಮಸಾಜ ನಾವು ಮಾಡ್ಕೊಳ್ಳೋದ್ರಕ್ಕಿಂತ ನಮಗೆ ಇನ್ನೊಬ್ಬರು ಮಸಾಜ್ ಕೊಡೋದ್ರಿಂದ ನಮಗೆ ಭಾಳ ರಿಲ್ಯಾಕ್ಸ್ ಆಗ್ತದೆ. ನಿಮ್ಮ ನೀವೇ ಮಾಡ್ಕೊಂಡ್ರೆ ಅಷ್ಟಾಗೇನು ರಿಲ್ಯಾಕ್ಸ್ ಆಗಲ್ಲ, ಬಟ್ ಬಿಸಿ ನೀರೊಳಗೆ ಕಾಲು ಇಟ್ಟಿದ್ರಿಂದ ಅದು ಒಂಚೂರು ರಿಲ್ಯಾಕ್ಸ್ ಅನಿಸ್ತದೆ. ಇಲ್ಲಿ ನನ್ನ ಕಾಲು ಯಾಕೆ ಸ್ವೆಲ್ ಆಗ್ಯದ ಅಂತಂತಂದ್ರೆ ನನಗೆ ಅವತ್ತಿನ ದಿನ ಇಡೀ ದಿನ ವರ್ಕ್ ಆಯಿತು. ಹೆಂಗೆ ವರ್ಕ್ ಆಯ್ತು ಅಂದ್ರೆ ನಾಶಿಕ್ನಾಗ ಎದ್ದು ಸ್ವಲ್ಪ ನಾನು ವಾಕಿಂಗ್ ಹೊಂಟೀನಿ, ಅಲ್ಲಿ ರನ್ನಿಂಗ್ ಮಾಡಿದೆ, ಅದಕ್ಕಿಷ್ಟು. ಆಮೇಲೆ ಸಂಡೇ ಆಗಿದ್ದರಿಂದ ಕಸ್ಟಮರು ಜಾಸ್ತಿ ಇದ್ದರು, ಹೀಗಾಗಿ ನನಗೆ ವರ್ಕ್ ಜಾಸ್ತಿ ಬಿದ್ದು ಕಾಲು ಸ್ವೆಲ್ ಆಗ್ಯಾವ. ಒಂದೊಂದು ದಿನ ಇದ್ರಕಿನ್ನ ಜಾಸ್ತಿನೇ ಸ್ವೆಲ್ ಆಗಿರ್ತಾವ. ಇವಾಗ ಫೈನಲ್ ಆಗಿ ನಾನು ಪ್ಯಾಕ್ ಹಾಕಿದೆ ಆ ಕಾಲಿಗೆ, ಅದೂ ಕೂಡ ಅದೇ ಕಿಟ್ ಒಳಗೆ ಇರ್ತೈತಿ.
ಪ್ಯಾಕ್ ಹಾಕಿದ್ರೆ ಫೈನಲ್ ಆಗಿ ಪೆಡಿಕ್ಯೂರ್ ಮುಗೀತು. ಇಲ್ಲಿ ತೋರ್ಸಾತೀನಿ ನೋಡ್ರಿ, ಮೇನ್ ಅದೇ ಪಾರ್ಟ್ ಒಳಗೆ ನನಗೆ ಭಾಳ ಸ್ವೆಲ್ ಆಗ್ತಾವೆ ಕಾಲ. ಅದು ಇವಾಗಿಂದಾನೇ ಅಲ್ಲ, ಮೊದಲಿಂದಾನೇ ಸ್ವಲ್ಪ ನನಗೆ ಒಂದು ಒಂದೇ ಕಡೆ ಕಾಲಿಟ್ಟರೆ ಎಲ್ಲ ಭಾಳ ಜರ್ನಿ ಮಾಡಿದ್ರೆ ಭಾಳಾಗಿ ಎದ್ದು ನಿಂತ್ರೆ ಮೊದಲಿಂದಾನೇ ನನಗೆ ಪ್ರಾಬ್ಲಮ್ ಐತಿ, ಕಾಲು ಜಲ್ದಿನೇ ಸ್ವೆಲ್ ಆಗ್ಬಿಡ್ತಾವೆ. ಇಲ್ಲಿ ಫೈನಲ್ ಆಗಿ ನಂದು ಪೆಡಿಕ್ಯೂರ್ ಮುಗೀತು. ಅದಿಷ್ಟು ಕಾಲು ತೊಳ್ಕೊಂಡಿಂದ ಫೈನಲ್ ರಿಸಲ್ಟ್ ನೋಡ್ರಿ. ಈ ಬಿಸಿ ನೀರೊಳಗೆ ಸ್ವಲ್ಪ ಉಪ್ಪು ಮತ್ತು ಶಾಂಪೂ ಹಾಕಿ ಕಾಲೇನು ನೆನೆಸ್ತೀವಲ್ಲ, ಅಲ್ಲೇ ಫಿಫ್ಟಿ ಪರ್ಸೆಂಟೇಜ್ ಎಲ್ಲ ಹೊಲ್ಸು ಹೋಗ್ಬಿಟ್ಟಿರ್ತೈತಿ, ಅಲ್ಲೇ ಕ್ಲೀನ್ ಆಗ್ತದೆ. ಬಟ್ ಪ್ರೊಫೆಷ್ನಲ್ ಆಗಿ ಮಾಡ್ದಂಗೆ ಆಗಂಗಿಲ್ಲ, ನಾವು ಮಸಾಜ್ ಕೊಡ್ತೀವಿ. ಪ್ರೊಫೆಷ್ನಲ್ ಆಗಿ salon ಮಾಡೋದು ಅಷ್ಟಂತೂ ಆಗಂಗಿಲ್ಲ. ಬಟ್ ನಾರ್ಮಲಾಗಿ ಮನೆಯೊಳಗೆ ಮಾಡ್ಕೊಳಕ್ಕಂಥೇಳಿ ನಾ ಈ ವಿಡಿಯೋ ತೋರಿಸೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ನಿಮಗೆ ಯಾವ ವಿಡಿಯೋ ಬೇಕು ಅಂಥೇಳಿ ನನಗೆ ಕಮೆಂಟ್ ಮಾಡಿರಿ. ನಾನು ನೆಕ್ಸ್ಟ್ ಅದ್ರ ಬಗ್ಗೆ ವಿಡಿಯೋ ಮಾಡಿ ಮಾಡಿ ಹಾಕ್ತೀನಿ. Thank you.